ಹರೇ ಶ್ರೀನಿವಾಸ. ಅಂತರಂಗದೊಳು ಹರಿಯ ಕಾಣದವ ಹುಟ್ಟು ಕುರುಡನೋ, ಸಂತತ ಹರಿಕೃಷ್ಣ ವಾರ್ತೆ ಕೇಳದವ ಜಡಮತಿ ಕಿವುಡನೋ. ಅಂತರಂಗದಲ್ಲಿ ಹರಿಯ ಕಾಣದವ ಹುಟ್ಟು ಕುರುಡನೋ, ಸಂತತ ಹರಿಕೃಷ್ಣ ವಾರ್ತೆ ಕೇಳದವ ಜಡಮತಿ ಕಿವುಡನೋ. ಅಂತರಂಗದಲ್ಲಿ ಹರಿಯ ಕಾಣದವ ಹುಟ್ಟು ಕುರುಡನೋ. ಹರುಷದಿಂದಲೇ ನರಹರಿಯ ಪೂಜೆ ಮಾಡದವನ ಕೈ ಮುರಿದವನು, ಕುರುವರ ಸೂತನ ಮುಂದೆ ಕೃಷ್ಣ ಎಂದು ಕುಣಿಯದವನೇ ಕುಂಟನೋ. ಹರುಷದಿಂದಲೇ ನರಹರಿಯ ಪೂಜೆ ಮಾಡದವನ ಕೈ ಮುರಿದವನು, ಕುರುವರ ಸೂತನ ಮುಂದೆ ಕೃಷ್ಣ ಎಂದು ಕುಣಿಯದವನೇ ಕುಂಟನೋ. ನರಹರಿ ಚರಣೋದಕ ಧರಿಸದ ಶಿರನಾಯುಂಡ ಹೆಂಚು ಕಾಣೋ. ನರಹರಿ ನರಕ ಚರಣೋದಕ ಧರಿಸದ ಶಿರನಾಯುಂಡ ಹೆಂಚು ಕಾಣೋ. ಸುರವರ ಕೃಷ್ಣ ಪ್ರಸಾದವಿಲ್ಲದ ಊಟ ಸೂಕರ ಭೋಜನವೋ. ಸುರವರ ಕೃಷ್ಣ ಪ್ರಸಾದವಿಲ್ಲದ ಊಟ ಸುಕರ ಭೋಜನವೋ. ಅಂತರಂಗದೊಳು ಹರಿಯ ಕಾಣದವ ಹುಟ್ಟು ಕುರುಡನೋ, ಸಂತತ ಹರಿಕೃಷ್ಣ ವಾರ್ತೆ ಕೇಳದವ ಜಡಮತಿ ಕಿವುಡನೋ. ಅಮರೇಶ ಕೃಷ್ಣ ಗರ್ಭಿತವಿಲ್ಲದ ಕರ್ಮ ಅಸತಿಯ ವೃತ ನೇಮವೋ. ರಮೆಯ ರಸಗೆ ಪ್ರೀತಿ ಇಲ್ಲದ ವಿತರಣೆ ರಂಡೆ ಕೊರಳ ಸೂತ್ರವೋ. ಅಮರೇಶ ಕೃಷ್ಣ ಗರ್ಭಿತವಿಲ್ಲದ ಕರ್ಮ ಸತಿಯ ವೃತ ನೇಮವೋ. ರಮೆಯ ರಸಗೆ ಪ್ರೀತಿ ಇಲ್ಲದ ವಿತರಣೆ ರಂಡೆ ಕೊರಳ ಸೂತ್ರವೋ. ಕಮಲನಾಭನ ಪಾಡಿ ಪೊಗಳದ ಸಂಗೀತ ಕಾರ್ದವರೋದನವೋ. ಕಮಲನಾಭನ ಪಾಡಿ ಪೊಗಳದ ಸಂಗೀತ ಕಾರ್ದವರೋದನವೋ. ಮಮತೆಯಿಂದಲೇ ಕೇಶವಗೆ ನಮಸ್ಕಾರ ಮಾಡದವನೇ ಮೃಗವೋ. ಮಮತೆಯಿಂದಲೇ ಕೇಶವಗೆ ನಮಸ್ಕಾರ ಮಾಡದವನೇ ಮೃಗವೋ. ಅಂತರಂಗದಲ್ಲಿ ಹರಿಯ ಕಾಣದವ ಹುಟ್ಟು ಕುರುಡನೋ, ಸಂತತ ಹರಿಕೃಷ್ಣ ವಾರ್ತೆ ಕೇಳದವ ಜಡಮತಿ ಕಿವುಡನೋ. ಅಂತರಂಗದಲ್ಲಿ ಹರಿಯ ಕಾಣದವ ಹುಟ್ಟು ಕುರುಡನೋ.
ಜರೆ ಹುಟ್ಟು ಮರಣ ತೊಡೆಯ ಸುದೆಯ ಬಿಟ್ಟು ಸುರೆಯ ಸೇವಿಸಬೇಡವೋ. ಜರೆ ಹುಟ್ಟು ಮರಣ ತೊಡೆಯ ಸುದೆಯ ಬಿಟ್ಟು ಸುರೆ ಸೇವಿಸಬೇಡವೋ. ಸುರಧೇನು ಇರಲಾಗಿ ಸೂಕರ ಮೊಲೆ ಹಾಲು ಕರೆದು ಕುಡಿಯಬೇಡವೋ. ಸುರಧೇನು ಇರಲಾಗಿ ಸೂಕರ ಮೊಲೆ ಹಾಲು ಕರೆದು ಕುಡಿಯಬೇಡವೋ. ಕರಿರಥ ತುರಗ ಬಿಟ್ಟು ಕೆಡವುವ ಕತ್ತೆ ಇರಲಿ ಬೇಡವೋ. ಕರಿರಥ ತುರಗ ಬಿಟ್ಟು ಕೆಡವುವ ಕತ್ತೆ ಇರಲು ಬೇಡವೋ. ಪರಮಪದ ನೀವ ಶ್ರೀಕೃಷ್ಣನಿರಲಾಗಿ ಪದ ಪರಮ ಪದವೇವ ಶ್ರೀಕೃಷ್ಣನಿರಲಾಗಿ ನರರ ಸೇವಿಸಬೇಡವೋ. ಪರಮ ಪದವೇವ ಶ್ರೀಕೃಷ್ಣನಿರಲಾಗಿ ನರರ ಸೇವಿಸಬೇಡವೋ. ಅಂತರಂಗದಲ್ಲಿ ಹರಿಯ ಕಾಣದವ ಹುಟ್ಟು ಕುರುಡನೋ. ಸಂತತ ಹರಿಕೃಷ್ಣ ವಾರ್ತೆ ಕೇಳದವ ಜಡಮತಿ ಕಿವುಡನೋ. ಅಂತರಂಗದಲ್ಲಿ ಹರಿಯ ಕಾಣದವ ಹುಟ್ಟು ಕುರುಡನೋ. ಸಂತತ ಹರಿಕೃಷ್ಣ ವಾರ್ತೆ ಕೇಳದವ ಜಡಮತಿ ಕಿವುಡನೋ. ಹರೇ ಶ್ರೀನಿವಾಸ.